ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯ ಸ್ಮರಣೋತ್ಸವ. ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯಲು ಡಾಕ್ಟರ್ ವಿಷ್ಣುವರ್ಧನ್ ಕಾರಣ: ಪರಣ್ಣ ಮುನವಳ್ಳಿ. ವಿಷ್ಣುವರ್ಧನ್ ಸರ್ಕಲ್ ಹಾಗೂ ಪುತ್ಥಳಿ ನಿರ್ಮಾಣಕ್ಕೆ ಭೂಮಿ ಪೂಜೆ. ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಸ್ಮರಣೆ ನಿಮಿತ್ತ ವಿಶೇಷ ಪೂಜೆ, ಅಭಿಮಾನಿಗಳಿಗೆ ಅನ್ನ ಸಂತರ್ಪಣೆ. ಉದಯವಾಣಿ ಸಮಾಚಾರ ಗಂಗಾವತಿ. ಕನ್ನಡ ಚಿತ್ರರಂಗವನ್ನು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಲು ಮೇರು ನಟ, ಸಾಹಸ ಸಿಂಹ, ಕಲಿಯುಗದ ಕರ್ಣ ಎಂದು ಖ್ಯಾತರಾಗಿದ್ದ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಹ ಪ್ರಮುಖ ಕಾರಣರಾಗಿದ್ದಾರೆಂದು ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಹೇಳಿದರು. ಅವರು ನಗರದ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ 15ನೇ ಪುಣ್ಯ ಸ್ಮರಣೋತ್ಸವದಲ್ಲಿ ಪಾಲ್ಗೊಂಡು ವಿಶೇಷ ಪೂಜೆ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿ ವೃತ್ತ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ನಾನು ಸಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹಲವು ಚಿತ್ರಗಳನ್ನು ನೋಡಿದ್ದೇನೆ. ಕನ್ನಡ ಎಲ್ಲಾ ಜಲ ಭಾಷೆ ಮತ್ತು ದೇಶಭಕ್ತಿ ಮೂಡಿಸುವ ಚಿತ್ರಗಳಲ್ಲಿ ವಿಷ್ಣುವರ್ಧನ್ ಅಭಿನಯಿಸುವ ಮೂಲಕ ಜನರ ಮನಸ್ಸಿನಲ್ಲಿ ಉಳಿದಿದ್ದಾರೆ. ಅವರ ಕನ್ನಡ ಸೇವೆ ಅಮೋಘವಾಗಿದೆ. ಅವರ ಅಭಿಮಾನಿಗಳು ರಾಜ್ಯದ ಎಲ್ಲೆಡೆ ಇದ್ದು, ಪ್ರಸ್ತುತ ಅವರ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡುವ ಮೂಲಕ ವಿಷ್ಣುವರ್ಧನ್ ಅವರ ಆದರ್ಶಗಳನ್ನು ಸಮಾಜದಲ್ಲಿ ಬಿತ್ತುವ ಕಾರ್ಯ ಮಾಡುತ್ತಿದ್ದಾರೆ. ಗಂಗಾವತಿಯಲ್ಲಿ ಹಲವು ವರ್ಷಗಳಿಂದ ವಿಷ್ಣುವರ್ಧನ್ ವೃತ್ತ ಬೇಡಿಕೆ ಇತ್ತು. ಇದೀಗ ವಿಷ್ಣುವರ್ಧನ್ ಸರ್ಕಲ್ ಆಗಿದ್ದು, ಮುಂಬರುವ ದಿನಗಳಲ್ಲಿ ಪುತ್ಥಳಿಯ ನಿರ್ಮಾಣಕ್ಕೆ ಎಲ್ಲರೂ ಸಹಕಾರ ನೀಡಬೇಕು. ನಗರಸಭೆಯವರು ಮತ್ತು ಶಾಸಕರಾದ ಗಾಳಿಯವರು ಈ ನಿಟ್ಟಿನಲ್ಲಿ ಕಾರ್ಯ ಮಾಡಲು ತಾವು ಸಹ ಮನವಿ ಮಾಡುವುದಾಗಿ ಹೇಳಿದರು. ನಗರಸಭೆ ಅಧ್ಯಕ್ಷ ಮೌಲಸಾಬ್ ಮಾತನಾಡಿ, ಹಲವು ವರ್ಷಗಳ ಬೇಡಿಕೆ ನಂತರ ಇದೀಗ ವಿಷ್ಣುವರ್ಧನ್ ಸರ್ಕಲ್ ಮಾಡಲಾಗಿದೆ. ಜನರ ಸಂಚಾರಕ್ಕೆ ತೊಂದರೆಯಾಗದಂತೆ ಪುತ್ಥಳಿ ನಿರ್ಮಾಣ ಮಾಡಲು ತಾವು ಎಲ್ಲಾ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಪ್ರಮುಖರಾದ ವೀರಭದ್ರಪ್ಪ ನಾಯಕ, ಮಹಾಬಲೇಶ, ನಾಗರಾಜ್ ಮೇದಾರ್, ರಂಗಪ್ಪ ನಾಯಕ, ಹನುಮಂತಪ್ಪ ನಾಯಕ, ಚಂದ್ರಶೇಖರ, ಶರೀಫ್, ಮಹೆಬೂಬ ಮಣ್ಣೂರು, ಶಾಮಿದ್ ಹರ್ಲಾಪುರ, ಗೋವರ್ಧನ್, ಸಂತೋಷ್, ಕಳಕೇಶ, ನರೇಶ, ವೀರೇಶ ಅಯೋಧ್ಯ, ಬೆಟ್ಟಪ್ಪ ಕನಕಗಿರಿ, ನವಲಿ ಶ್ರೀಕಾಂತ, ಹುಸೇನ್ ಮೆಕಾನಿಕ್, ಮಂಜುನಾಥ ಬಸಾಪಟ್ಟಣ, ನವಣೆಕ್ಕಿ ಶಿವಪ್ಪ, ಐಲಿ ಮಾರುತಿ, ಚಂದ್ರು, ಗುರುರಾಜ ಶೆಟ್ಟಿ, ನೇತ್ರ ರಮೇಶ, ಎಸ್.ಎಸ್. ಪಾಷ, ಚಿದಾನಂದ, ಸಂಗಮೇಶ ಅಯೋಧ್ಯ, ಪಂಪಾನಗೌಡ, ಪ್ರೊ. ಕರಿಗೋಳಿ, ತಾಯಪ್ಪ ಮರ್ಚೇಡ್, ಸಂಗಮೇಶ ಕಲಿಕೇರಿ, ಗುರುಲಿಂಗಪ್ಪ ಗುರು ಶಾಂತತಪ್ಪ, ಹೇರೂರು ಮಹೆಬೂಬ, ಅಜಯ್ ಮೇದಾರ, ಸ್ವಾಮಿ ಮೇದಾರ್, ಹುಲಿಗೇಶ ತಾಂಡ, ಗಣೇಶ ಅಗಳಕೇರಿ, ಗಣೇಶ ಮೈಬುನಗರ, ಮಾರುತಿ ಮೇದಾರ, ಮಂಜುನಾಥ ಮೇದಾರ, ಕುಮಾರ, ರಘು, ತೀರ್ಥ ಮೇದಾರ, ವೀರೇಶ ಅಯೋಧ್ಯ ಸಿದ್ದಾಪುರ, ಸಿದ್ದಣ್ಣ ದುರುಗಪ್ಪ ಪೂಜಾರ, ಪರಶುರಾಮ ದೇವರಮನೆ, ಯಲ್ಲಪ್ಪ ಪೋಲಕಾಲ್, ಕಾಜಸಾಬ ಮೂಳ್ಳೂರ, ಆನಂದ ಪೇಂಟರ್ ಸೇರಿದಂತೆ ಅನೇಕರಿದ್ದರು.
ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟರಾದ ಡಾಕ್ಟರ್ ವಿಷ್ಣುವರ್ಧನ್ ಅವ್ರದ್ದು ಇವತ್ತು 15ನೇ ವಾರ್ಷಿಕ ಪುಣ್ಯತಿಥಿಯನ್ನು ಆಚರಿಸುತ್ತೆ. ನಮ್ಮ ಇಲ್ಲಿ ಈ ಸರ್ಕಲ್ ಸಲುವಾಗಿ ಮೊದಲು ಈ ಮುಂಚೆ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳು, ವಿಷ್ಣುವರ್ಧನ್ ಇದು ಸೇನಾ ಸಮಿತಿಯವರು ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಬಹಳ ಜನ ಇದ್ದಾರೆ. ಅದರಲ್ಲಿ ನಾನೊಬ್ಬವನು. ನಾವು ಮೊದಲಿದ್ದನು ವಿಷ್ಣುವರ್ಧನ್ ಸರ್ಕಲ್ ಮಾಡಬೇಕಂತ ಒಂದು ಬೇಡಿಕೆ ಇತ್ತು. ನಮ್ಮ ಮಾಜಿ ಶಾಸಕರು ಪುರಾಣ ಮುನವಳ್ಳಿ ಸಾಹೇಬರು ಮುಂದೆನೂ ಈ ಬೇಡಿಕೆ ಇಟ್ಟಿದ್ದಾರೆ. ಆಮೇಲೆ ನನ್ನ ಗಮನಕ್ಕೂ ತಂದರು. ಈಗಿನ ಶಾಸಕರು ನಮ್ಮ ಶಾಸಕರ ಗಮನಕ್ಕೂ ತಂದೀವಿ, ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರ ಗಮನಕ್ಕೂ ತಂದೀವಿ. ಅವರು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಒಂದು ಸ್ಟ್ಯಾಚು, ಒಂದು ಪುತ್ಥಳಿದ ಬಗ್ಗೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಒಂದು ಇಟ್ಟಿದ್ದಾರೆ ನಮ್ಮ ನಿಂಗಜ್ಜ ಅವರು. ನಿಂಗಜ್ಜ ಅವರಂತೂ ಎಲ್ಲರಿಗೂ ಈಗ ವಿಷ್ಣು ಅಭಿಮಾನಿಗಳ ಸಂಘ ಹೆಂಗೆ ಅದೇ ರೀತಿ ನಿಂಗಜ್ಜ ಅವರು ಎಲ್ಲರೂ ಮನದಲ್ಲಿ ಮನೆ ಮಾಡಿಬಿಟ್ಟಿದ್ದಾರೆ ಅವರು. ನಿಂಗಜ್ಜ ಅವರು ಕೇಳಿದ್ರು, ಎಲ್ಲಿ ಕೇಳಿದ್ರು ಯಾವ ಖುಷಿ ಹೋಗೋದಿಲ್ಲ. ನಿಂಗಜ್ಜ ಅವ್ರ ಪರವಾಗಿ ಮತ್ತು ಸೇನಾ ಅಭಿಮಾನಿ ನಮ್ಮ ವಿಷ್ಣುವರ್ಧನ ಸೇನಾ ಅಭಿಮಾನಿಗಳ ಬಳಗದ ಪರವಾಗಿ ನಾವು ಮಾಜಿ ಶಾಸಕರು ಮತ್ತು ನಮ್ಮ ಹಾಲಿ ಶಾಸಕರು ಇಬ್ಬರಲ್ಲಿನೂ ನಮ್ಮ ಒಂದು ವಿನಂತಿ, ಇದು ಒಂದು ನಮ್ಮ ಕಾರ್ಯ ನೆರವೇರಿಸಿಕೊಡ್ತಾರಂತಂದು ಹೇಳಿ ನಾನು ವಿಷ್ಣುವರ್ಧನ ಅಭಿಮಾನಿಗಳು ಬಳಗದ ಪರವಾಗಿ ವಿಷ್ಣುವರ್ಧನ ಅಭಿಮಾನಿಯಾಗಿ ನಾನು
ನಗರಸಭೆ ಸಹಕಾರ ಸಿಂಹ ಅಭಿನಯ ಭಾರ್ಗವ ಮತ್ತು ಕಲಿಯುಗದ ಕರ್ಣ ಎಂದೇ ಖ್ಯಾತಿ ಪಡೆದಿರ್ತಕ್ಕಂತಹ ಮನೋಜ್ಞ ನಟನೆಯ ಮೂಲಕ ಸಮಸ್ತ ಕನ್ನಡಿಗರನ್ನ ತಮ್ಮ ಹೃದಯ ಸಿಂಹಾಸನದಲ್ಲಿ ಸ್ಥಾಪನೆ ಆಗುವಂತೆ ಮಾಡಿರ್ತಕ್ಕಂತಹ ವಿಷ್ಣುವರ್ಧನ್ ಅವರು ನಮ್ಮನ್ನ ಅಗಲಿದ ದಿನ ಆಗಿದೆ. ನಮಗೆ ಬಹಳ ದುಃಖದ ದಿನವಾದರೂ ಅವರ ಕಲಾ ಸೇವೆಯನ್ನ ಸ್ಮರಿಸ್ತಕ್ಕಂಥ ಅತ್ಯುತ್ತಮ ದಿನವಾಗಿದೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಗಂಗಾವತಿಯಲ್ಲಿ ಡಾಕ್ಟರ್ ವಿಷ್ಣು ಅವರ ನಟನೆಯ ಸಿನಿಮಾಗಳು 50 ಮತ್ತು 100ಕ್ಕೂ ಹೆಚ್ಚು ದಿನಗಳು ನಡತಕ್ಕಂಥ ಸನ್ನಿವೇಶ ಬಹಳ ಇದೆ. ಎಲ್ಲ ನಟರಿಗಿಂತಲೂ ಅಧಿಕ ಅಭಿಮಾನಿಗಳು ಗಂಗಾವತಿಯಲ್ಲಿ ದಾದಾ ಅವರಿಗೆ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕಳೆದ ಹಲವು ವರ್ಷಗಳಿಂದ ಗಂಗಾವತಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ಕಲ್ ಮಾಡಬೇಕು ಅಂದಾಗ ಹಿಂದಿನ ಶಾಸಕರಾಗಿರ್ತಕ್ಕಂತಹ ನಮ್ಮ ಪರಣ್ಣ ಮನವಳ್ಳಿ ಅವರು ಮತ್ತು ಈಗ ಪ್ರೆಸೆಂಟ್ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲಾ ಸಾಬ್ರಿಗೆ ಹಲವು ಬಾರಿ ಮನವಿ ಮಾಡ್ಕೊಂಡಾಗ ಕಳೆದ ವರ್ಷ ಇಲ್ಲಿ ಸರ್ಕಲ್ ಮಾಡೋದಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಕಳೆದ ನವೆಂಬರ್ನಲ್ಲಿ ರಾಜ್ಯೋತ್ಸವ ಧ್ವಜಾರೋಹಣ ಇಲ್ಲೇ ಆಗಿದೆ. ಅದಕ್ಕೆ ಪ್ರತಿಯೊಂದು ಕನ್ನಡದ ಕಾರ್ಯಕ್ರಮ ಸಹ ನಡೀಬೇಕು. ಜೊತೆಗೆ ವಿಷ್ಣು ಅವರ ಪುಣ್ಯಸ್ಮರಣೆ ಅಥವಾ ಬರ್ತ್ಡೇ ವಿಶೇಷ ಕಾರ್ಯಕ್ರಮಗಳು ಇಲ್ಲಿ ನಡಿಬೇಕು ಅಂತ ಹೇಳಿ ಅವರ ಅಭಿಮಾನಿಗಳು ಇಲ್ಲಿ ನಿರ್ಧಾರ ಮಾಡಿ ಇವತ್ತು ಅವರ ಪುಣ್ಯಸ್ಮರಣೆ, ಅವರ ನಟನೆ ಮಾಡಿರ್ತಕ್ಕಂಥ ಚಿತ್ರಗಳು ನಮ್ಮನ್ನ ಅವರ ಜೀವನದಲ್ಲಿ ಎಲ್ಲರಿಗೂ ಮಾರ್ಗದರ್ಶನ ಆಗಲಿ, ಅವರ ದೇಶಭಕ್ತಿ, ಅವರ ಭಾಷೆ ಭಕ್ತಿ ನಮ್ಮೆಲ್ಲರಿಗೂ ಆದರ್ಶವಾಗಲಿ ಅಂತ ಹೇಳಿ ಇವತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ವಿಷ್ಣುವರ್ಧನ್ ಅಭಿಮಾನಿಗಳು ಮತ್ತು ವಿಷ್ಣು ಸೇನಾ ಸಮಿತಿ ಮತ್ತು ಗಂಗಾವತಿಯ ಸಂಗೀತ ಸ್ವರಾಂಜಲಿ ಕರೋಕೆ ಕಲಾವಿದರು ಮತ್ತು ಎಲ್ಲ ಕರೋಕೆಯ ಸ್ಟುಡಿಯೋಗಳ ಮಾಲೀಕರು, ವಿಶೇಷವಾಗಿ ಪರಶುರಾಮ್ ಕರೋಕೆ ಸ್ಟುಡಿಯೋದ ಮಾಲೀಕರು ಮತ್ತು ಅಲ್ಲಿ ಕಲಾವಿದರು ಇವತ್ತು ಸಂಜೆ ವಿಶೇಷವಾಗಿರ್ತಕ್ಕಂಥ ವಿಷ್ಣುವರ್ಧನ್ ಅಭಿನಯದ ಚಿತ್ರಗೀತೆಗಳ ಒಂದು ಹಾಡನ್ನ ಸಾಯಂಕಾಲ ಕರೋಕೆ ಮೂಲಕ ಪ್ರಸ್ತುತ ಮಾಡ್ಬೇಕಂತ ಇದ್ರು. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ದಿವಂಗತ ಮನಮೋಹನ್ ಸಿಂಗ್ ಅವರ ನಿಧನದ ಹಿನ್ನೆಲೆಯಲ್ಲಿ 7 ದಿನ ಶೋಕಾಚರಣೆ ಇರೋದ್ರಿಂದ ಆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ 4ನೇ ತಾರೀಕು ಮುಂದೂಡಿ ಯಥಾ ಪ್ರಕಾರ ಇವತ್ತು ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾತ್ರ ಮಾಡಬೇಕು, ಯಾವುದೇ ಸೌಂಡ್ ಇರಬಾರ್ದು, ಧ್ವನಿವರ್ಧಕ ಇರಬಾರ್ದು ಅಂತೇಳಿ ಸರಳವಾಗಿ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮೆಲ್ಲರ ನೆಚ್ಚಿನ ಗಂಗಾವತಿಯ ಅಭಿವೃದ್ಧಿಯಲ್ಲಿ ತಮ್ಮದೇ ಆದ ವಿಶೇಷ ಕೊಡುಗೆ ಕೊಟ್ಟಿರ್ತಕ್ಕಂತಹ ನಮ್ಮ ಪರಣ್ಣ ಸಾಹೇಬರು ಬಂದಿದ್ದಾರೆ. ಜೊತೆಗೆ ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸರಳ ಸಜ್ಜನಿಕೆಯ ಮೌಲ ಸಾಹೇಬರು ಬಂದಿದ್ದಾರೆ. ಜೊತೆಗೆ ವಿಷ್ಣುವರ್ಧನ್ ಅಭಿಮಾನಿಗಳು ಎಲ್ಲೋ ಬಹಳ ಜಿಲ್ಲೆಯ ವಿವಿಧ ಸ್ಥಳಗಳಿಂದ ಬಂದಿದ್ದಾರೆ. ಇಲ್ಲಿಗೆಲ್ಲ ಬಹಳ ಖುಷಿ ಆಗುತ್ತೆ. ಅವರೆಲ್ಲರನ್ನ ಸ್ವಾಗತ ಮಾಡ್ತಾ ನಾವ್ ಹೇಳೋದಿಷ್ಟೇ, ಯಾವುದೇ ಒಬ್ಬ ವ್ಯಕ್ತಿಯನ್ನ ನಾವು ಆದರ್ಶವಾಗಿ ತಗೊಂಡಾಗ ಅವ್ರೇನು ಜೀವನದಲ್ಲಿ ಅಳವಡಿಸಿ ಮಾರ್ಗದಲ್ಲಿ ಹೋಗ್ತಿರ್ತಾರೋ ಅದನ್ನ ನಾವು ಅನುಸರಿಸಬೇಕು. ಯಾವುದೇ ದುಶ್ಚಟಗಳಿಲ್ದಂಗೆ ನೆಲ, ಜಲ, ಭಾಷೆ ಬಗ್ಗೆ ನಮಗೆ ವಿಶೇಷ ಅಭಿಮಾನವನ್ನ ಹೊಂದಬೇಕು. ಆ ನಿಟ್ಟಿನಲ್ಲಿ ಅವರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ, ಸ್ಮರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ನಮ್ಮ ನೆಚ್ಚಿನ ನಗರಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಮೌಲ ಸಾಹೇಬರು ಎರಡು ಮಾತಾಡ್ಬೇಕು.
ಇಲ್ಲಿ ಜನಾರ್ದನ್ ರೆಡ್ಡಿ ಅವರ ಸಾಹೇಬರ ಆಶೀರ್ವಾದದಿಂದ ಮುಂದೆ ಇದೇ ಸರ್ಕಲ್ನಲ್ಲಿ ಶಾಸಕ ಡಾಕ್ಟರ್ ವಿಷ್ಣುವರ್ಧನ್ ಅವರ 6 ಅಡಿಯ ಒಂದು ಕಟೌಟನ್ನು ಅವರು ಕೊಡಿಸುವಂತ ಸಂದರ್ಭ ಹೇಳಿದ್ದಾರೆ. ಆ ಭರವಸೆ ಮೇಲೆ ನಾವೆಲ್ಲ ಇದ್ದೀವಿ. ಈ ಒಂದು ಜಯಂತಿಯನ್ನು ಇಷ್ಟೆಲ್ಲ ಸಡಗರದಿಂದ ಎಲ್ಲರೂ ಆಚರಿಸೋದಕ್ಕೆ ಧನ್ಯವಾದಗಳು.
ಈಗ ಮಹಾಬಲೇಶ್ ಅವರು ಮಾತಾಡ್ಬೇಕಾದ್ರೆ ಶರೀಫ್ ಮಾತಾಡು, ಶರೀಫ್ ಮಾತಾಡ್ತಾನೆ, ಮಾತಾಡಿ. ಈಗ ನಮ್ಮ ಜನಪ್ರಿಯ ವ್ಯಕ್ತಿಗಳು ಗಂಗಾವತಿಯಲ್ಲಿ, ಗಂಗಾವತಿಯ ಅಭಿವೃದ್ಧಿಗೆ ಪೂರಕ ಅಂಜನಾದ್ರಿ ಸೇರಿದಂತೆ ಈ ಆನೆಗೊಂದಿ ಬ್ರಿಡ್ಜ್ ಆಗಿರ್ಬೋದು, ದುರ್ಗಮ್ಮನಾಳದ ಸೈಡ್ ವಾಲ್ ಆಗಿರ್ಬೋದು, ಆಮೇಲೆ ಕೃಷಿ ಮಹಾವಿದ್ಯಾಲಯ, ಇಂಜಿನಿಯರಿಂಗ್ ಕಾಲೇಜು, ಹೀಗೆ 10 ಹಲವಾರು ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂಥ ಕೊಡುಗೆ ಗಂಗಾವತಿ ನೆನಪಿಡಲು ಕೊಟ್ಟಿರ್ತಕ್ಕಂಥ ನಮ್ಮ ಪರಣ್ಣ ಸಾಹೇಬರು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡೋ ಮುಖಾಂತರ ಅಖಿಲ ಭಾರತ ಮಟ್ಟದಲ್ಲಿ ಖ್ಯಾತಿಯನ್ನು ಪಡೆದವರು ಇವರೆಲ್ಲ. ಅಂತಹ ವ್ಯಕ್ತಿಗಳು ಯಾವುದೇ ಒಬ್ಬ ಕನ್ನಡ ಸಿನಿಮಾ ನಟರಾಗಿರ್ಬೋದು, ಸಂಗೀತಗಾರರಾಗಿರ್ಬೋದು, ಅವ್ರ ಬಗ್ಗೆ ಪ್ರೀತಿ ಒಲವು ಅವರಿಗೆ ಯಾವಾಗಲೂ ಅವೈಲೇಬಲ್ ಜನರಿಗೆ 24 ಗಂಟೆ. ಅಂತಹ ವ್ಯಕ್ತಿಗಳು ವಿಷ್ಣುವರ್ಧನ್ ಕಾರ್ಯಕ್ರಮಕ್ಕೆ ಬಂದು ಈ ಪುಣ್ಯಸ್ಮರಣೆಯಲ್ಲಿ ಅವರು ಪಾಲ್ಗೊಂಡಿದ್ದಾರೆ. ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮತ್ತು ದಾದಾ ಅವರನ್ನ ಸ್ಮರಣೆ ಮಾಡಬೇಕಾಗಿ ಕೇಳ್ತಾರೆ.
ಕೈ ಡೌನ್ ಮಾಡ್ಸೋದು.
ಇವತ್ತು ನಮ್ಮ ಕನ್ನಡ ಚಲನಚಿತ್ರರಂಗದ ಮೇರುನಟರಾಗಿ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 15ನೇ ಒಂದು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನಗರಸಭೆ ಅಧ್ಯಕ್ಷರಾದಂಥ ಮೌಲಾ ಸಾಬ್ ಅವರೇ ಮತ್ತು ಮಹಾಬಲೇಶ್ ಅವರೇ, ನಿಂಗಜ್ಜ ಅವರೇ, ಮೆಹಬೂಬ್ ಅವರೇ ಮತ್ತು ಎಲ್ಲ ಅಭಿಮಾನಿ ಬಳಗದವರೇ ಮತ್ತು ಈ ಒಂದು ಸಮಿತಿಯವರೇ, ನಿಜವಾಗಿ ಅಂದರೆ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡಕ್ಕಾಗಿ ಸಾಕಷ್ಟು ಸೇವೆಯನ್ನು ಮಾಡೋದ್ರ ಜೊತೆಗೆ ಇವತ್ತು ಕನ್ನಡ ಚಿತ್ರರಂಗದ ಬಗ್ಗೆ ಅವರು ನಡೆಸಿದಂಥ ಒಂದು ಮಾದರಿ ನಮಗೆಲ್ಲರಿಗೂ ಒಂದು ದೊಡ್ಡ ಶಕ್ತಿ ಅನ್ನುವಂಥ ಮಾತನ್ನು ನಾವು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಅವ್ರು ನೋಡ್ರಿ, ಡಾಕ್ಟರ್ ವಿಷ್ಣುವರ್ಧನ್ ಅಂತ ಮೊದಲು ಕನ್ನಡ ಚಿತ್ರದ ನೆನಪಾಗ್ತದೆ. ಅವರು ಅನೇಕ ಚಿತ್ರ ನಟನೆ ಮಾಡೋದ್ರ ಮುಖಾಂತರ ಇವತ್ತು ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಜೊತೆಗೆ ಏನು ವಿಶೇಷವಾಗಿ ಎಲ್ಲ ರಂಗದಲ್ಲಿ ಸಹಿತ ತಮ್ಮನ್ನೇ ತಾವು ತೊಡಗಿಸಿಕೊಳ್ಳೋದ್ರ ಮುಖಾಂತರ ಮತ್ತು ಕನ್ನಡದ ಮೇರುನಟರಾಗಿ ಮೆರೆದಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅವ್ರು ಈಗಾಗಲೇ ನಮ್ಮ ನಿಂಗಜ್ಜವ್ರು ಹೇಳಿದಾಗೆ ಸರ್ಕಲ್ ಆಗ್ಬೇಕನ್ನೋದು ಭಾಳ ದಿವಸದ ಬೇಡಿಕೆ ಆಗಿತ್ತು. ಅಭಿಮಾನಿಗಳೆಲ್ಲ ಎಲ್ಲರದು ಸಾರ್ವಜನಿಕವಾಗಿ ಎಲ್ಲರ ಬೇಡಿಕೆ ಇತ್ತು. ಆದಷ್ಟು ಬೇಗನೆ ನಮ್ಮ ನಗರಸಭಾಧ್ಯಕ್ಷರು ಕೂಡಿಸ್ಕೊಡ್ತಾರೆ ಅನ್ನುವಂಥ ಮಾತನ್ನ ನಾವೆಲ್ಲರೂ ಕೂಡ್ಕೊಂಡು ಆ ಸರ್ಕಲನ್ನು ಉದ್ಘಾಟನೆ ಮಾಡೋಣ. ಜೊತೆಗೆ ಆ ಮೂರ್ತಿ ಏನಿದೆಲ್ಲ ಯಾವ ರೀತಿ ಮಾಡಬೇಕು ಅದನ್ನೆಲ್ಲ ಒಂದು ನೀವು ರೂಪುರೇಷೆ ರೆಡಿ ಮಾಡ್ರಿ. ಎಲ್ಲರೂ ಕೂಡ್ಕೊಂಡು ವಿಷ್ಣುವರ್ಧನ್ ಮೂರ್ತಿಯನ್ನ ಎಲ್ಲಿ ಕೂಡಿಸ್ಬೇಕು, ಯಾವುದೇ ರೀತಿಯಲ್ಲಿ ಇದು ಕಾನೂನಿನಲ್ಲಿ ತೊಡಕಾಗ್ಲಾರ್ದೇನೆ ಆ ಮೂರ್ತಿ ಶಾಶ್ವತವಾಗಿ ನಮ್ಮ ಈ ಭಾಗದಲ್ಲಿ ಏನು ವಿಷ್ಣುವರ್ಧನ್ ಸರ್ಕಲ್ ಇದೆ, ವರ್ತ ಏನಿದೆ ಅಲ್ಲಿ ಕೂಡ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಡಾಕ್ಟರ್ ವಿಷ್ಣುವರ್ಧನ್ ಅವ್ರು ನೋಡಿದ್ರೆ ಒಂದು ಕನ್ನಡ ಚಿತ್ರರಂಗ ನೆನಪಾಗ್ತದೆ. ಅನೇಕ ಚಿತ್ರರಂಗದಲ್ಲಿ ನಟನೆ ಮಾಡೋದ್ರ ಮುಖಾಂತರ ಇವತ್ತು ಹಳೇ ಪಿಕ್ಚರ್ನಲ್ಲಿ ಹಳೆ ಒಂದು ಚಲನಚಿತ್ರ ನೋಡಿದ್ರೆ ರಾಜ್ಕುಮಾರ್, ವಿಷ್ಣುವರ್ಧನ್ ನಮ್ಗೆ ನೆನಪಾಗೋರು ಅಂದ್ರೆ ರಾಜ್ಕುಮಾರ್ ಅವರು, ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವ್ರ ನಟನೆ ಬಹಳ ಮುಖ್ಯ. ಕಲಾ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳೋದ್ರ ಮುಖಾಂತರ ಕಾರ್ಯ ಮಾಡಿದವರು. ಇವತ್ತು 15ನೇ ಪುಣ್ಯ ಸ್ಮರಣೋತ್ಸವ ನಡೀತಾ ಇರೋದು. ಜೊತೆ ನಿಂಗಜ್ಜ ನನಗೆ ಫೋನ್ ಮಾಡಿ ಹೇಳಿದ, ಇಲ್ಲ ನಾಳೆ ಹಿಂಗಾದ್ರೆ ಅಂದ್ರೆ ನಾಳೆ ಇರ್ತೀನಿ ಬರ್ತೀನಿ ಅಂತ ಹೇಳಿದೆ. ನನಗೇನು ನೀವು ಫೋನ್ ಮಾಡಿದ್ರೆ ಸಾಕು, ಊರಾಗಿದ್ರೆ 100ಕ್ಕೆ 100 ಬರ್ತೀವಿ. ಅದ್ರಾಗ ಇಂಥ ಕಾರ್ಯಕ್ರಮಕ್ಕಂತೂ ಮೊದಲು ಬರ್ತೀವಿ. ಯಾಕಂದ್ರೆ ಕನ್ನಡದ ಅಂದ ಕನ್ನಡದ ನೆಲ ಜಲ ಭಾಷೆ ವಿಷಯ ಬಂದಾಗ ಸಾಕಷ್ಟು ಹೋರಾಟ ಮಾಡಿದಂಥವ್ರು ಡಾಕ್ಟರ್ ವಿಷ್ಣುವರ್ಧನ್ ಅವರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅವರ 15ನೇ ಪುಣ್ಯ ಸ್ಮರಣೋತ್ಸವ. ಮನುಷ್ಯ ನಾವು ಏನ್ ಮಾಡಿವಿ ಅನ್ನೋದು ಬಹಳ ಮುಖ್ಯ. ಎಲ್ಲರೂ ಹೋಗೋದು ಒಂದ್ ದಿವಸ ಅಲ್ಲೇ, ಆದ್ರೆ ಅವ್ರು ಏನ್ ಮಾಡಿದ್ದಾರೆ, ಕನ್ನಡಕ್ಕಾಗಿ ಎಷ್ಟು ಸೇವೆ ಸಲ್ಲಿಸಿದ್ದಾರೆ, ಅದು ಬಹಳ ಮುಖ್ಯ. ಆ ದಿಶೆಯಲ್ಲಿ ಅವರಿಗೆ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸೋ ಜೊತೆಗೆ ತಾವೆಲ್ಲರೂ ಕರೆದಿದ್ರಿ ನನ್ನ ಅಭಿಮಾನದಿಂದ. ಸರ್, ನನಗೂ ಸಹಿತ ಇಲ್ಲಿ ಒಂದು ಪುಣ್ಯ ಸ್ಮರಣೋತ್ಸವಕ್ಕೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸೇನಾ ಸಮಿತಿ ಇರ್ಬೋದು, ವಿಶ್ವನಾಥ ಅಭಿಮಾನ ಸಂಘ ಇರ್ಬೋದು, ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು.
ಈಗ ಈ ಕಾರ್ಯಕ್ರಮ ವಂದನಾರ್ಪಣೆ ಮಾಡೋದಕ್ಕಿಂತ ಮುಂಚೆ ನಮ್ಮ ಹಿರಿಯ ಪತ್ರಕರ್ತರಾದ ಸುದರ್ಶನ ವೈದ್ಯ ಮಾತಾಡ್ತಾರೆ. ಅವ್ರು ಮಾತಾಡಿದ ನಂತರ ಇಲ್ಲಿ ಸರ್ಕಲ್ ನಿರ್ಮಾಣಕ್ಕೆ ಒಂದು ಏನು ಬೇಸ್ಮೆಂಟ್ ಕಟ್ಟೆ ನಿರ್ಮಾಣ ಮಾಡ್ತೀವಲ್ಲ, ಆ ಕಟ್ಟೆ ನಿರ್ಮಾಣ ಮಾಡೋದಕ್ಕೆ ಭೂಮಿ ಪೂಜೆ ನಡೀತೈತಿ. ಕಟ್ಟೆ ನಿರ್ಮಾಣ ಆದ ನಂತರ ಅದ್ರ ಮೇಲೆ ಪುತ್ಥಳಿ ಕುಂದಿರ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡ್ತೀವಿ. ಎಲ್ಲರೂ ಸಹಕಾರ ಕೊಡಬೇಕು. ಜೊತೆಗೆ ಇವರ ಪುಣ್ಯ ಸ್ಮರಣೆ ನಿಮಿತ್ತವಾಗಿ ವಿಷ್ಣುವರ್ಧನ್ ಅವರೇ ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗೀತೆಗಳ ಹಾಡನ್ನ, ಕರೋಕೆ ಹಾಡುಗಳನ್ನ ನಾವು ಇವತ್ತು ಆಯೋಜನೆ ಮಾಡಿದ್ವಿ. ಶೋಕಾಚರಣೆ ಇರೋದ್ರಿಂದ ಶನಿವಾರ ಜನವರಿ 4ರಂದು ಸಾಯಂಕಾಲ 5 ಗಂಟೆಗೆ ಇದೇ ಒಂದು ಪಾರ್ಕಿಂಗ್ ಸ್ಥಳದಲ್ಲೇ ನಡೀತೈತಿ. ದಯವಿಟ್ಟು ಎಲ್ಲ ಅಭಿಮಾನಿಗಳು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ಜೊತೆಗೆ ವಿಷ್ಣುವರ್ಧನ್ ಅವರನ್ನು ಸದಾ ಸ್ಮರಿಸ್ಬೇಕಂತ ಕೇಳ್ಕೊತೀನಿ. ಈಗ ವೈದ್ಯವರು ಮಾತಾಡ್ತಾರೆ. ನಂತರದಲ್ಲಿ ಇಲ್ಲಿ ವಿಷ್ಣುವರ್ಧನ್ ವೃತ್ತದ ಕಟ್ಟೆ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರುತ್ತೆ.
ಸೊ ಆದ್ಮೇಲೆ ಭಾರತೀಯ ಚಿತ್ರರಂಗ ಕಂಡಂತಹ ಅದ್ಭುತ ನಟರಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಸಹ ಒಬ್ಬರು. ಮೂಲತಃ ಸಂಪತ್ ಕುಮಾರ್ ಎಂಬ ಹೆಸರಿನಿಂದ ಬೆಳಕಿಗೆ ಬಂದಂಥ ಈ ವ್ಯಕ್ತಿ ಪುಟ್ಟಣ್ಣ ಕಣಗಾಲವರ ನಾಗರಹಾವು ಅವರಿಗೆ ಜೀವವನ್ನು ಕೊಟ್ಟದ್ದು. ಅದಕ್ಕಿಂತ ಪೂರ್ವದಲ್ಲಿ ವಂಶವೃಕ್ಷ ಎಂಬ ಗಿರೀಶ್ ಕಾರ್ನಾಡ್ ಚಿತ್ರದ ಮೂಲಕ ಬಾಲನಟನಾಗಿ ಬಂದಂಥ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ನಿಜಕ್ಕೂ ಅಜಾತ ಶತ್ರು. ಇಲ್ಲಿ ವ್ಯಕ್ತಿ ಪೂಜೆ ಅಲ್ಲವೇ ಅಲ್ಲ, ಕಲಾ ಪೂಜೆ ನಮ್ಮದಲ್ಲ ಎಂಬ ತತ್ವದ ಮೇಲೆ ನಾವಿದ್ದೀವಿ. ಸೊ ಹಿಂದೆ ಕೆಲವು ಮಂದಿ ನೆನಪಿರ್ಬೋದು, ಇಲ್ಲಿ ಎಸ್ ಎಸ್ ಪಾಷಾ ನಮ್ಮ ಬ್ರದರ್ ತ್ರಿಮೂರ್ತಿ ಅಂತಂದೇಳಿ ಅವರು ಸಹ ಇಲ್ಲಿ ಲಯನ್ಸ್ ಬುದ್ಧಿಮಾಂದ್ಯ ಶಾಲಾ ಮಕ್ಕಳಿಗಾಗಿ ವಿಷ್ಣುವರ್ಧನ್ ಕರೆಸಿದ್ರು ಅಲ್ಲೇ ರಾಮುಲು ಕಾಲೇಜ್ ಹತ್ರ ಗೋದಾಮ್ನಲ್ಲಿ. ಸೊ ಅದ್ಭುತ ಸ್ಪಂದನೆ ಸಿಕ್ತು. ಅದರಲ್ಲಿ 10 ಪೈಸೆ ಸಹ ಅವ್ರು ತೊಗೊಳ್ಳಾರ್ದೆ ಎಲ್ಲ ಶಾಲೆಗೆ ಕೊಟ್ಟೋದಂಥ ಒಂದು ಇವತ್ತು ನಾವು ಸ್ಮರಣೆ ಮಾಡಬೇಕು ಅಂತ ಒಳ್ಳೆಯ ವ್ಯಕ್ತಿತ್ವ. ಅಂದರೆ ಒಂದು ಕೈಲಿ ಕೊಟ್ಟಿದ್ದು ಇನ್ನೊಂದು ಕೈಲಿ ಗೊತ್ತಾಗಬಾರ್ದು ಅಂಬೋದು. ಅದ್ರ ಬಗ್ಗೆ ಇತ್ತೀಚೆಗಷ್ಟೇ ಜೈ ಜಯಶು, ರಮೇಶು ಕೆಲವು ಮಂದಿ ಚಿತ್ರನಟರು ಮಾತಾಡಿದರು. ಸೊ ಇಂಥ ಒಂದು ಅದ್ಭುತ ಕಲಾವಿದನಿಗೆ ಕೆಲವು ಮಂದಿ ಕನ್ನಡ ಚಿತ್ರರಂಗದಲ್ಲಿ ಏಳಿಗೆ ಆಗ್ಲಿಕ್ಕೆ ಸಹಿಸಲಿಲ್ಲ. ಸೊ ಆ ಮಾತು ಬೇರೆ ಈಗ. ಆದರೂ ಸಹಿತ ಒಬ್ಬ ಮೇರು ನಟ. ಇಲ್ಲಿ ಕೆಲವು ಸಂಕಷ್ಟದ ಸಂದರ್ಭದಲ್ಲಿ ಆ ವ್ಯಕ್ತಿ ತಮಿಳುನಾಡಿಗೆ ಹೋದ. ಅಲ್ಲಿ ರಜನಿಕಾಂತ್, ಶಿವಾಜಿ ಗಣೇಶನು ಮತ್ತು ವಿಷ್ಣುವರ್ಧನ್ ಕೂಡಿ ಒಂದು ಸಿನಿಮಾ ಮಾಡಿದ್ರು, ಅದು ನೆನಪಿರ್ಬೋದು. ಇನ್ನೊಂದು ಮುಮ್ಮಟ್ಟಿ ಮಲಯಾಳಂ ಚಿತ್ರನಟ, ಅವರು ಸಹಿತ ವಿಷ್ಣುವರ್ಧನ್ ಜೋಡಿ ಮಾಡಿದ್ರು. ಅವೆಲ್ಲ ಸಿನಿಮಾಗಳನ್ನು ನಾವು ನೋಡಿದ್ದೀವಿ ಬಾಲ್ಯದಿಂದಲೂ. ನಾನು ಅನ್ನೋಕ್ಕಿಂತ ನಾನು ನಿಜವಾಗ್ಲೂ ಅಂಬರೀಷ್ ಅಭಿಮಾನಿ. ಅಂಬರೀಷ್ ಬೇರೆ ಅಲ್ಲ, ವಿಷ್ಣುವರ್ಧನ್ ಬೇರೆ ಅಲ್ಲ, ಅದು ಒಂದೇ ಎರಡು.
ಕನ್ನಡ ಚಿತ್ರ.
ಸೊ ಇವತ್ತು ಅವರಿಗೆ ಪ್ರೋತ್ಸಾಹವಾಗಿ ಅವ್ರಿಗೆ ಬೆನ್ನೆಲುಬಾಗಿ ನಿಂತವನೇ ನಟ ಅಂಬರೀಷ್ ನಿಜವಾಗ್ಲೂ ಅವರ ಕಷ್ಟದ ದಿನಗಳಲ್ಲಿ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರನ್ನೆಲ್ಲ ನಾವು ಸ್ಮರಿಸೋಣ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.